ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಇದು ಮಹೋತ್ಸವದ ದಿನಗಳು. ಅದಕ್ಕೋಸ್ಕರ ಆ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವಿದ್ದೇವೆ. ನಿಮಗೆ ಗೊತ್ತಿದ್ದ ಹಾಗೆ ಇಲ್ಲಿ ಮೊದಲನೇ ಚಿತ್ರಣ ಒಂದಷ್ಟು ಬದಲಾಗಿದೆ. ಈಗ ನಾವು ಸಾಕಷ್ಟು ಕೆಲಸ ಸಾನ್ನಿಧ್ಯದಲ್ಲಿ ಮಾಡಿದ್ದೇವೆ. ಅದು ಇದಕ್ಕೊಂದು ಪರಿಧಿ ನಿರ್ಮಾಣ ಮಾಡಿ ಒಂದು ಇಂಟರ್ಲಾಕ್ ಹಾಕುವುದಿರ್ಬೋದು, ಹಿಂದಿನ ಆ, ಗೋಡೆ ತುಂಬ ಹತ್ತಿರದಲ್ಲಿದ್ದದನ್ನೆಲ್ಲ ತೆಗೆದು ಅದನ್ನು ಸ್ವಚ್ಛ ಸುಂದರ ಮಾಡುವುದು, ಮತ್ತೆ ಪರಿಸರದಲ್ಲಿ ಬಾವಿ ಸ್ವಚ್ಛ ಮಾಡುವುದು, ಎರಡು ಬಾವಿಗಳನ್ನು ಸ್ವಚ್ಛ ಮಾಡುವುದು, ಆ ಬಾವಿಗೆ ರಿಂಗ್ ಹಾಕಿ ಇತ್ಯಾದಿ ಮಾಡುವಂಥದ್ದು, ಮತ್ತೆ ನೀರಿನ ಪರ್ಮನೆಂಟ್ ಸೊಲ್ಯೂಷನ್ಗೋಸ್ಕರ ಮೇಲೆ ಒಂದು ದೊಡ್ಡ ಟಾಂಕಿಯ ವ್ಯವಸ್ಥೆ, ಸುಮಾರು ಅರವತ್ತು ಸಾವಿರ ಲೀಟರ್ನ ಟಾಂಕಿಯ ವ್ಯವಸ್ಥೆ. ಎದುರಿನಲ್ಲಿದ್ದ ಇದನ್ನು ಲೆವೆಲ್ ಮಾಡಿ ಅದಕ್ಕೆ ಒಂದಷ್ಟು ಮಣ್ಣುಗಳನ್ನೆಲ್ಲ ಹಾಕಿ ಆ, ತುಂಬ ಒಂದು ಸುಮಾರು ಒಂದು ತಿಂಗಳು ಜೆ ಸಿ ಬಿ ಹಿಟಾಚಿ ಕೆಲಸ ಆಗಿದೆ. ಅದನ್ನು ಎರಡು ಗ್ಯಾಲರಿಗಳಾಗಿ ಮಾಡಿ ಎದುರು ಹೋಗುತ್ತಿರುವ ಆ, ತೋಡನ್ನು ಅದು ಸ್ವಲ್ಪ ಎದ್ದ ತೊದ್ದ ಇದ್ದದ್ದನ್ನು ನಾವು ಲೆವೆಲ್ ಮಾಡಿ ಒಂದು ಹಂತಕ್ಕೆ ಸ್ಟ್ರೈಟ್ ಮಾಡಿ ಅದನ್ನು ಕಂಗಿನಿಂದ ಮುಚ್ಚಿ ಆ, ನಾವು ಅದನ್ನು ತಾತ್ಕಾಲಿಕವಾಗಿ ಮುಚ್ಚಿ, ತಾತ್ಕಾಲಿಕ ಕಂಗು ಹಾಕಿ ತಾತ್ಕಾಲಿಕವಾಗಿ ಮುಚ್ಚಿ ಅದನ್ನು ಅದು ಈ ಹಿಂದೆ ಮಾಡಿದಂಥ ಎಲ್ಲ ಕ್ಷೇತ್ರಗಳಿಂದ ಸ್ವಲ್ಪ ದೊಡ್ಡದಾಗಿ ಮಾಡಿದ್ದೇವೆ. ನಮ್ಮಲ್ಲಿ ದೇವರ ದಯದಲ್ಲಿ ಜಾಗ ಇತ್ತು. ಪರಿಸರದಲ್ಲಿ ನೆರೆಕರೆಯವರೆಲ್ಲ ತುಂಬ ಧಾರಾಳ ಮನಸ್ಸಿಂದ ಜಾಗವನ್ನು, ಕಂಗನ್ನು, ತೆಂಗನ್ನು ಏನು ತೆಗೆದಿದ್ರು ಏನು ಮಾಡದಿದ್ರು ಜಾಗವನ್ನು ಲೆವೆಲ್ ಮಾಡುದಿದ್ರು ಸಹಕಾರ ಕೊಟ್ಟ ಕಾರಣ ನಮಗೆ ಸುಮಾರು ಎಂಬತ್ತು ಆ, ಮೀಟರು ವ್ಯಾಜ್ಯದ ಫೀಟು ವ್ಯಾಜ್ಯದ ಒಂದು ಇದಿದೆ, ಆ, ಮರಕಳದ ಇದಿದೆ, ದೊಡ್ಡದು, ಅತ್ಯಂತ ದೊಡ್ಡ ಒಂದು ಮರಕಳದ ವ್ಯವಸ್ಥೆ. ಅದರ ಹಿಂದ್ಗಡೆ ಸುತ್ತಮುತ್ತ ನಮಗೆ ಅದು ಭಕ್ತಾದಿಗಳು ನಿಲ್ಲಿಕ್ಕೆ ವ್ಯವಸ್ಥೆ ಇದೆ. ಒಂದು ಸೈಡಲ್ಲಿ ಹಿಂದ್ಗಡೆ ಒಂದು ಸೈಡಲ್ಲಿ ಊಟ ಮತ್ತು ಉಪಚಾರದ ವ್ಯವಸ್ಥೆ, ಅಡುಗೆ ಇತ್ಯಾದಿಗಳ ವ್ಯವಸ್ಥೆ, ಅಡುಗೆ ಇತ್ಯಾದಿ ವ್ಯವಸ್ಥೆ. ಮತ್ತೆ ಈ ನೀವು ಎದುರು ಕಾಣುವಂತ ಒಂದು ತೋಟ ಏನಿದೆ, ಮರಕಳದ ಆಚೆ ತೋಟ ಏನಿದೆ, ಅದರಿಂದ ಆಚೆ ಕೇವಲ ಒಂದು ತೋಟದ ಒಳಗೆ ನಿಮಗೆ ನೂರ ಐವತ್ತು ಮೀಟರ್ ನಡಿಲಿಕ್ಕೆ, ನೂರ ಐವತ್ತು ಮೀಟರ್ ನಡಿಲಿಕ್ಕೆ ಅದರಿಂದ ಆಚೆ ಆ, ಪಡ್ಪು ಅಂತ ಹೇಳುವ ಪರಿಸರದಲ್ಲಿ ಅಲ್ಲಿಯ ಆ, ಸ್ಥಳ ಮಾಲೀಕರು ನಮಗೆ ಧಾರಾಳವಾಗಿ ಅವರ ಗದ್ದೆಯನ್ನು ಅದರ ಆಚೆ ಒಂದು ತಟ್ಟು ಮಾಡಿ, ಸ್ವತಃ ಅವರೇ ತಟ್ಟು ಮಾಡಿ ಎಲ್ಲ ಕೊಟ್ಟಿದ್ದಾರೆ. ಸೊ ಆ ಕಾರಣಕ್ಕೆ ನಮಗೆ ಕಡಿಮೆ ಅಂದ್ರೆ ಅಲ್ಲಿ ಒಂದು ಮುನ್ನೂರು ವಾಹನಗಳನ್ನು ನಿಲ್ಲಿಸುವ ವ್ಯವಸ್ಥೆ ಇದೆ. ಮತ್ತೆ ಹೆಚ್ಚಿನ ವಾಹನಗಳನ್ನು ಬಹುಶಃ ಹದಿನೇಳು ಮತ್ತು ಹದಿನೆಂಟಕ್ಕೆ ಜಾಸ್ತಿ ಮಂದಿ ಸೇರುವಾಗ ನಾವು ಅದು ಭರ್ತಿಯಾದ ನಂತರ ಮತ್ತೆ ನಾವು ಶಾಲಾ ಪರಿಸರದಲ್ಲಿ ಅದನ್ನು ವ್ಯವಸ್ಥೆ ಮಾಡಲಿಕ್ಕಿದ್ದೇವೆ.
ಆ, ಶಾಲಾ ಪ ಗ್ರೌಂಡನ್ನು ಬಳಸಿಕೊಳ್ತೇವೆ, ರೋಡನ್ನು ಬಳಸಿಕೊಳ್ತೇವೆ ಹದಿನೇಳು ಹದಿನೆಂಟಕ್ಕೆ. ಅದಕ್ಕೆ ಬೇಕಾದ ಇದನ್ನು ನಾವು ಕನ್ಸರ್ನ್ ಡಿಪಾರ್ಟ್ಮೆಂಟ್ಗಳನ್ನು, ನಾವು ಫಾರೆಸ್ಟ್ ಇಲಾಖೆಯನ್ನು ಮಾತಾಡಿದ್ದೇವೆ, ಸೆಕ್ಯೂರಿಟಿಗೆ ಬೇಕಾದ ಹಾಗೆ ಪೊಲೀಸ್ ಇಲಾಖೆಯನ್ನು ಮಾತಾಡಿದ್ದೇವೆ, ಮತ್ತು ಎಕ್ಸೈಸ್ ಆರೋಗ್ಯ ಇಲಾಖೆಯನ್ನು ಎಕ್ಸೈಸನ್ನು ಮಾತಾಡಿದ್ದೇವೆ. ಮರಕಳದ ಪರಿಸರದಲ್ಲಿ ಒಂದು ಹಂತದಲ್ಲಿ ಮಾಧ್ಯಮದವರಿಗೆ ಮತ್ತು ವಿ ಐ ಪಿಗಳಿಗೆ, ತಂತ್ರಿ ವರ್ಗಕ್ಕೆ ಮತ್ತು ಆರೋಗ್ಯ ಇಲಾಖೆಗೆ ವಿಶೇಷವಾಗಿ ನಾವು ಕೌಂಟರ್ ಮಾಡಲಿಕ್ಕಿದೆ. ದಯವಿಟ್ಟು ಅದನ್ನು ಅದಕ್ಕೆ ಸಂಬಂಧಪಡದವರು ಬಳಸಿಕೊಳ್ಳದಾಗೆ ನೋಡಬೇಕು. ಮಾಧ್ಯಮದವರು ಮಾಧ್ಯಮದವರೇ ಬಳಸಿಕೊಳ್ಳುವ ಹಾಗೆ, ಆರೋಗ್ಯ ಇಲಾಖೆಗೆ ಮೀಸಲಿಟ್ಟದ್ದನ್ನು ಆರೋಗ್ಯ ಇಲಾಖೆಯವರೇ ಬಳಸಿಕೊಳ್ಳುವ ಹಾಗೆ, ತಂತ್ರಿ ವರ್ಗದವರು ತಂತ್ರಿ ವರ್ಗದವರೇ ಬಳಸಿಕೊಳ್ಳುವ ಹಾಗೆ, ಮತ್ತು ವಿ ಐ ಪಿಸ್ ನಮಗೆ ದಾನಿಗಳು, ವಿ ಐ ಪಿಗಳು ಅಂತ ಹೇಳಿದರೆ ಇಲ್ಲಿ ಭಕ್ತ ದೈವದೇವರು ಯಾರು ವಿ ಐ ಪಿಗಳಲ್ಲ. ಆದರೆ ಪ್ರೋಟೋಕಾಲ್ ಪ್ರಕಾರ ಶಾಸಕರು ಬಂದಾಗ ಅಥವಾ ಎಂ ಪಿಗಳು ಬಂದಾಗ, ಸ್ಥಳೀಯ ಜನಪ್ರತಿನಿಧಿಗಳು ಬಂದಾಗ, ವಿಶೇಷವಾಗಿ ನಮಗೆ ದಾನಿಗಳು ಬಂದಾಗ, ಒಂದಷ್ಟು ಮಂದಿ ಇಲ್ಲ ಇಲ್ಲಿಯ ಕೆಲಸ ಕಾರ್ಯಗಳಿಗೆ ದಾನಿಗಳಾಗಿ ಗುರುತಿಸಿಕೊಂಡಿದ್ದಾರೆ, ಅವರು ಬಂದಾಗ. ಸೊ ಇದಿಷ್ಟು ಇದರ ಒಂದು ಚಿತ್ರಣ. ಆದರೆ ನಾವು ನಿಮ್ಮಿಂದ ನಿರೀಕ್ಷೆ ಮಾಡುವುದೇನು ಅಂತ ಹೇಳಿದರೆ, ಅರಂಬೂರು ಪರಿಸರದಲ್ಲಿ ಸಾಕಷ್ಟು ಅಥವಾ ಸುಳ್ಯ ತಾಲೂಕಿನಲ್ಲಿ ಒಟ್ಟಾರೆಯಾಗಿ ನೀವು ನೋಡಿರ್ಬೋದು, ಸಾಕಷ್ಟು ಪ್ರತಿಷ್ಠಿತ ಮನೆತನಗಳು ಇದನ್ನು ನಡೆಸಿದ ಇತಿಹಾಸ ನಮ್ಮಲ್ಲಿದೆ. ಸಕ್ ಒಳ್ಳೆ ರೀತಿಯಲ್ಲಿ ನಡೆಸಿದ್ದಾರೆ. ಪ್ರತಿ ವರ್ಷ ಒಂದಲ್ಲ ಒಂದು ಕಡೆ ಸ್ವಚ್ಛ ಸುಂದರ ರೀತಿಯಲ್ಲಿ ಮಾಡ್ತಾ ಇದೆ. ಕಳೆದ ವರ್ಷ ಮೇನಾಳದಲ್ಲಿ, ಹಿಂದಿನ ವರ್ಷ ಕೋಲ್ಚಾರು, ಕಲ್ಲೆಂಬೆಯಲ್ಲಿ, ಸಾರಿ ಪೆರಾಜೆಯಲ್ಲಿ, ಕುಂಚಡ್ಕದಲ್ಲಿ, ಈ ಕಡೆ ಕನಕಮಜಲ್ ಸೈಡ್ನಲ್ಲೆಲ್ಲ ಮಾಡಿದ ಇತಿಹಾಸ ಸುಳ್ಯಕ್ಕಿದೆ. ಇದನ್ನು ಸುಳ್ಯ ತಾಲೂಕಿನವರಿಗೆ ಈಗ ಹೊಸತಲ್ಲ. ಆದರೆ ಈ ಅರಂಬೂರು ಪರಿಸರಕ್ಕೆ ಇದು ಒಳ್ಳೆಯದು. ಸ್ವಲ್ಪ ನನಗೆ ಅಭಾಸ ಅಂತ ಅನಿಸ್ಬೋದು. ಸ್ವಲ್ಪ ಗ್ರಾಮದಲ್ಲಿ ಬಡ ಸ ಬಡ ವರ್ಗ ಇರುವಂಥದ್ದು, ಮತ್ತು ಯಾವುದೇ ಈ ಮನೆತನದವರು ಏನು ಇದನ್ನು ಮಲಿಸ್ತಾರೆ, ಈ ಮನೆಯವರು ಕೇವಲ ಮೂರು ಮಂದಿ ಇರುವಂಥದ್ದು, ಮೂರು ಮನೆ ಇರುವಂಥ ಒಂದು ಮನೆತನದವರು, ಅವರ ಬಂಧುಗಳೆಲ್ಲ ಇರ್ಬೋದು, ಬಟ್ ಕೇವಲ ಮೂರೇ ಮನೆ ಇರುವಂಥ ಒಂದು ಇವರು. ಅದಕ್ಕೆ ಊರಿನವರ ಸಪೋರ್ಟ್. ಬಹುಶಃ ನಾನು ಪುನಃ ಹೇಳ್ತೇನೆ, ಇಲ್ಲಿಯ ಪರಿಸರದ ಒಂದು ಅಷ್ಟು ಕುಟುಂಬಗಳು, ಅದು ಅರಂಬೂರು ಮನೆತನ ಇರ್ಬೋದು, ಪರಪ್ಪೆ ಇರ್ಬೋದು, ಪರಿಸರದಲ್ಲ ನೆಡ್ಚಿಲ್ನವರು ಇರ್ಬೋದು, ಮತ್ತೆ ಇಲ್ಲಿರುವಂಥ ಈ ಅಮ್ಮಣ್ಣನವರು, ರತ್ನಾಕರ್ ರೈ ಅವರ ಕುಟುಂಬದವರು ಇರ್ಬೋದು, ಏನು ದುಡಿದಿದ್ದಾರೆ ಅಂತ ಹೇಳಿದರೆ ತುಂಬ ಸಂತೋಷ. ಮಹಿಳೆಯರದೊಂದು ತಂಡ ಲೈಮ್ ಲೈಟಲ್ಲಿ ಇಲ್ಲದೆ ಅವರು ತುಂಬ ಚೆನ್ನಾಗಿ ದುಡಿ ದುಡಿದ್ದಾರೆ, ದುಡಿತಾ ಇದ್ದಾರೆ. ಅವರೆಲ್ಲ ಒಂದೆರಡು ವರ್ಷದಿಂದ ಪ್ಲ್ಯಾನ್ ಮಾಡಿದ್ದಾರೆ. ನಾವು ಉತ್ಸವ ಮೂರ್ತಿಗಳಾಗಿ ಮೊನ್ನೆ ಬಂದು ಸೇರಿಕೊಂಡವರು, ಆದರೆ ತುಂಬ ಮಾಡಿದ್ದಾರೆ. ಆ ಬಗ್ಗೆ ನಮಗೆ ತುಂಬ ಹೆಮ್ಮೆ ಇದೆ. ಸೊ ನಾಳ್ದು ನಾನು ನಿಮ್ಮಿಂದ ನಿರೀಕ್ಷೆ ಮಾಡೋದೇನು ಅಂತ ಹೇಳಿದರೆ, ಒಂದಷ್ಟು ಇದರ ಬಗ್ಗೆ ಪಾಸಿಟಿವ್ ಒಂದು ಪ್ರಚಾರ, ಅಂದರೆ ಇಂಥ ಕಾರ್ಯಕ್ರಮ ಆಗ್ತದೆ ಅಂತ. ನಿಮ್ಗೆ ಗೊತ್ತಿದೆ, ನಾವು ಸುಮಾರು ಐದು ಆರು ಸಾವಿರ ಏನು ಆಮಂತ್ರಣ ಪ್ರಿಂಟ್ ಮಾಡಿದ್ದೇವೆ. ಅದು ಇಲ್ಲಿಗೆ ಮುಗ್ದು ಹೋಗುವಂಥ ಪರಿಸ್ಥಿತಿ ಬಂದಿದೆ. ನಾವೀಗ ನೆರೆಯ ಪೆರಾಜೆ ಗ್ರಾಮಕ್ಕೆ ಕೂಡ ಕೊಡಲಿಲ್ಲ, ಕೆಲವು ಮನೆತನಗಳಿಗೆ ಮಾತ್ರ ಕೊಟ್ಟದ್ದು. ಸುಳ್ಯದಲ್ಲಿ ಕೂಡ ಹೆಚ್ಚಿನವರಿಗೆ ಕೊಡಲಿಲ್ಲ, ಅಥವಾ ನಾವು ಬೇರೆ ಗ್ರಾಮ ಬಿಟ್ಟು, ಆಲೆಟ್ಟಿ ಗ್ರಾಮ ಬಿಟ್ಟು ಹೊರಗೆ ಹೆಚ್ಚು ಮಂದಿಗೆ ಕೊಡಲಿಲ್ಲ. ಕೊಟ್ಟು ಪೂರೈಸುವಂಥದ್ದು ಅಲ್ಲ.
ಮತ್ತು ಇದರಲ್ಲೊಂದು ಭಕ್ತಗಣಗಳು ಆಮಂತ್ರಣಕ್ಕೆ ಕಾಯುವುದಿಲ್ಲ, ನನ್ನ ಹೆಸರು ಇದೆ, ಹೆಸರು ಇಲ್ಲ ಹಾಗಿಲ್ಲ, ಬಂದು ದುಡಿತಾ ಇದ್ದಾವೆ. ಪ್ರತಿದಿನ ಸಾಯಂಕಾಲ ಪ್ರತಿದಿನ ಕಡಿಮೆ ಅಂದ್ರೆ ನೂರೈವತ್ತರಿಂದ ಇನ್ನೂರು ಮಂದಿ ಹಗಲು ಈ ರಾತ್ರಿ ಬಂದು ಇಲ್ಲಿ ದುಡಿತಾ ಇದ್ದಾರೆ. ಅದು ಎಲ್ಲ ಇದನ್ನು ಮಾಡಿ ಗೊತ್ತಿದ್ದವರು, ಅದರ ಶ್ರಮ ಗೊತ್ತಿದ್ದವರು ನಿರಂತರವಾಗಿ ದುಡಿತಾರೆ. ಯಾರು ನನ್ನ ಹೆಸರಿಲ್ಲ, ಹೆಸರು ಬಿಟ್ಟೋಗಿದೆ, ನಾವು ಅದಕ್ಕೆ ಸಂಬಂಧದವರಲ್ಲ ಅಂತ ಮಾಡೋದಿಲ್ಲ. ಅದೊಂದು ನಮಗೆ ತುಂಬ ಸಂತೋಷದ ವಿಷಯ. ಎಲ್ಲ ಪಾಸಿಟಿವ್ ಒಳ್ಳೆ ಮಾಹಿತಿಗಳನ್ನು ಕೊಡ್ತಾರೆ.
Out out out, Sarath out. ಇದೇ ರೈಡ್.